ಈ ದಿನ ನಾವು ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಹಾಯಕರ ಸಂಘದವರು ನಮಗೆ ಕನಿಷ್ಠ ವೇತನ ಬೇಕೇ ಬೇಕು ಅಂತ ನಾವು ಚಳುವಳಿ ಹಮ್ಮಿಕೊಂಡಿದ್ದೀವಿ.
ಎಲ್ರಿಗೂ ನಮಸ್ಕಾರ.
ನಮಗೆ ಇವರು ಸರ್ಕಾರದವರು ಇದುವರೆಗೂ ಬರೀ ಆಶ್ವಾಸನೆ ಕೊಟ್ಟಿದ್ದಾರೆ. ನಮಗೆ ಇದುವರೆಗೂ ಯಾವ ಬೇಡಿಕೆನೂ ನಮ್ಮದು ಈಡೇರಲಿಲ್ಲ. ಹಾಗಾಗಿ ನಾವು ಕನಿಷ್ಠ ವೇತನ ನಮಗೆ ಕೊಡೋ ತನಕ, ಅಂದರೆ ನಮಗೆ ಲಿಖಿತ ರೂಪದಲ್ಲಿ ಅವ್ರು ಕೊಡಬೇಕು, ಅಲ್ಲಿ ತನಕ ನಾವು ಇಲ್ಲಿಂದ ಬಿಟ್ಟು ಕದಲಲ್ಲ.
ಅಧ್ಯಕ್ಷರೇ ಹಾಗೂ ಜಿಲ್ಲಾ
ಯಾಕಂದರೆ ನಮ್ಮದು ಒಂಥರ ಎಂಥ ಒಂಥರ ಹೇಳ್ತಾರಲ್ಲ, ಕಷ್ಟಕರ ಜೀವನ ಆಗ್ಬಿಟ್ಟಿದೆ ನಮ್ಮದು.
ನನ್ನ ಸಹೋದರಿಯರೇ, ಈ ದಿನ ನಾವು ನಮ್ಮ ಒಂದು ಹೋರಾಟದ ಹಂತದಲ್ಲಿ, ಕೊನೆಯ ಹಂತದಲ್ಲಿ, ಯಾಕಂದ್ರೆ 50 ವರ್ಷದಿಂದ ನಾವು ಇದೇ ತರ ಇದೇ FreedomPark ಅಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ
ಯಾಕಂದರೆ ಬೇರೆ ಮಕ್ಕಳನ್ನ ನಾವು ಚೆನ್ನಾಗಿ ನೋಡ್ಕೊತೀವಿ, ಪೌಷ್ಟಿಕ ಆಹಾರ ಕೊಡ್ತೀವಿ, ಆದರೆ ನಮ್ಮ ಮಕ್ಕಳಿಗೆ ನಾವು ಏನು ಕೂಡ ಯೋಚನೆ ಇದರಲ್ಲಿ ಆಗಲಿಲ್ಲ ನಮಗೆ. ಹಾಗಾಗಿ ನಮಗೆ ಕನಿಷ್ಠ ವೇತನ ಬೇಕೇ ಬೇಕು ಅಂತ ಕೇಳ್ಕೊತಿದ್ದೀವಿ ಇದರಲ್ಲಿ.
ನಗರ ಪ್ರದೇಶಗಳಲ್ಲಿ ಅಂಗನವಾಡಿಗೆ ಮಕ್ಕಳು ಬರೋದು ಕಡಿಮೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಂದಿದ್ದೇವೆ. ಆದ್ರೆ ನಮ್ಮ ಕೂಗು ಸರ್ಕಾರಕ್ಕೆ ಇಲ್ಲ.
ಇಲ್ಲ ಇಲ್ಲ, ಇವಾಗಂತೂ ತುಂಬ, ಯಾಕಂದರೆ ನಾವು ಅಷ್ಟು LKG UKGನೂ ಈಗ ನಮಗೆ ಯಾರು ಹೋಗ್ತಾ ಇಲ್ಲ.
ಯಾಕಂದ್ರೆ ನಾವು ಮಹಿಳೆಯರು ಇದೇ ರೀತಿ ಪುರುಷರಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಕಾಯಂ ಗೊಳಿಸ್ತಿದ್ರ ಏನ ಗೊತ್ತಿಲ್ಲ.
ಯಾಕಂದರೆ ಈಗ ಜನಗಳಿಗೆಲ್ಲ ಅಂಗನವಾಡಿಲಿ ಏನು ಇದೆ, ಪೌಷ್ಟಿಕಾಂಶ ಏನು ಸಿಗ್ತಾ ಇದೆ, ಮತ್ತು ಟೀಚರ್ಸ್ಗಳು ನಮಗೆ ಎಷ್ಟೇ ತೊಂದರೆ ಆದರೂ ನಾವು ಮಕ್ಕಳಿಗೆ ಮಾತ್ರ ಯಾವತ್ತೂ ಅನ್ಯಾಯ ಮಾಡ್ತಾ ಇಲ್ಲ.
ಯಾಕಂದ್ರೆ ಮಹಿಳೆಯರ ಬುದ್ಧಿ ಎಷ್ಟಂತ ಗೊತ್ತುಂಟು. ಸಂಜೆ ಆಗುವಾಗ ನಾವು ಮನೆಗೆ ವಾಪಸ್ ಹೋಗ್ತಾ ಇದ್ದೇವೆ. ಆದ ಕಾರಣ ಹಾಗೆ ನಮ್ಮನ್ನು ಸರ್ಕಾರ ಭರವಸೆಯನ್ನು ಕೊಟ್ಟು ನಮ್ಮನ್ನು ಮನೆಗೆ ಕಳಿಸ್ತಾ ಇದೆ.
ಅವ್ರಿಗೆ ಏನು ನಾವು ಕೊಡಬೇಕಾ ಶಿಕ್ಷಣ ಕೊಟ್ಟೇ ಕೊಡ್ತಿದ್ದೀವಿ. ಸರ್ಕಾರ ಏನು ನಮಗೆ ಕೊಟ್ಟಿಲ್ಲ ಅಂತ ನಾವೇನು ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇಲ್ಲ.
ಆದ್ರೆ ಈ ಸಲದ ಒಂದು ಹೋರಾಟದಲ್ಲಿ ನಾವು ನಮ್ಮ ಒಂದು ಕನಿಷ್ಠ ವೇತನದ ಆದೇಶವನ್ನು ಪಡೆಯದೆ ನಾವು ಮನೆಗೆ ಹೋಗ್ಲಿಕ್ಕೆ ಇಲ್ಲ ಅಂತೇಳಿ ಎಲ್ಲರೂ ನಾವು ಮನೆಯಿಂದ ಬರುವಾಗ ಒಂದು ನಿರ್ಧಾರವನ್ನು ಮಾಡಿ ಬಂದಿದ್ದೇವೆ.
ಹಾಗಾಗಿ ನಮಗೆ ಅವಾಗಿಂದನೂ 50 ವರ್ಷದ 50 ರೂಪಾಯಿಂದ ದುಡಿಮೆ ಮಾಡಿಕೊಂಡು ಈಗ ನಮ್ಮದು ಹೋರಾಟ ಮುಖಾಂತರನೇ ನಾವು ಈಗ 10,000 11,000ಕ್ಕೆ ಬಂದಿದ್ದೀವಿ. 50 ವರ್ಷ ಆಗಿದೆ, ಆದರೂ ನಮಗೆ ಇನ್ನೂ ನಮಗೆ ಗೌರವಧನ ಬರೀ 10,000 ಸಿಗ್ತಾ ಇದೆ. ನಮ್ಮನ್ನೊಂಥರ ಕೂಲಿ ಆಳಿಗಿಂತ ಇದಾಗಿ ನೋಡ್ಕೊತಾ ಇದ್ದಾರೆ ಸರ್ಕಾರ.
ನಮ್ಮ ಮನೆಯಲ್ಲಿ ಕೂಡ ನಾವು ಹೇಳಿ ಬಂದಿದ್ದೇವೆ. ಹಾಗೆಯೇ ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸಾಧಾರಣವಾಗಿ 3000
ಹಾಗಾಗಿ ನಮಗೆ ಕನಿಷ್ಠ ವೇತನ ಆಗೋ ತನಕ ನಾವು ಈ ಜಾಗ ಬಿಟ್ಟು ಕದಲಲ್ಲ.
ಅಂಗನವಾಡಿ ಬಿಟ್ಟು ಸರ್ಕಾರಿ ಇಲಾಖೆಗಳು ಯಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಕಾರ್ಯಕರ್ತರು ಹಾಗೂ ಹೆಚ್ಚಿನ ರೀತಿಯಲ್ಲಿ ಈ ಸಲ ಸಹಾಯಕಿಯರು ಬಂದಿದ್ದಾರೆ.
ನಮ್ಮ ಇಲಾಖೆ ಕೆಲಸಕ್ಕಿಂತ ಜಾಸ್ತಿ ನಾವು ಬೇರೆ ಇಲಾಖೆ ಕೆಲಸನೂ ಮಾಡ್ತಾ ಇದ್ದಾರೆ.
ಅವರೆಲ್ಲರಿಗೂ ನಾನು ನಮ್ಮ ರಾಜ್ಯ ಹಾಗೂ ಜಿಲ್ಲಾ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
BLO ಕೆಲಸ ಆಗ್ತಾ ಇದೆ, ಆಮೇಲೆ ಏನಾದ್ರು ಸರ್ವೆ ಆದರೆ ಬಂದರೆ HNA survey, ಬೇರೆ ಎಲ್ಲ ಇಲಾಖೆ ಕೆಲಸನೂ ನಮಗೆ ಹಾಕ್ತಾ ಇದ್ದಾರೆ.
ಯಾಕೆಂದ್ರೆ ನಾವು 10 ದಿನದಿಂದ ಈ ಒಂದು ಮಂಗಳೂರು ಬೆಂಗಳೂರಿಗೆ ಬರ್ಬೇಕಿದ್ರೆ ಬಸ್ಸಿಗಾಗ್ಲಿ ರೈಲಿಗಾಗ್ಲಿ ನಾವು ಟಿಕೆಟ್ ಅನ್ನು ಮಾಡಿದ್ದೇವೆ.
BLO ಕೆಲಸ ಎಲ್ಲ ನಮಗಂತೂ ಹಳ್ಳಿ ಕಡೆ ಅಂತೂ ತುಂಬ ಕೆಲಸ ಆಗ್ತಾ ಇದೆ ನಮಗೆ. ಈ ಪೋಷನ್ ಟ್ರ್ಯಾಕರ್ ಅಂತೂ ಮೊಬೈಲ್ ಕೊಟ್ಟ ಮೇಲಂತೂ ನಮಗೆ ಮೊಬೈಲ್ ಹಿಡ್ಕೊಂಡು ಕೂರೋದೇ ಆಗೋಗಿದೆ ಅಂಗನವಾಡಿಲಿ.
ಆದ್ರೂ ಕೂಡ ನಮಗೆ ಸ್ಲೀಪರ್ ಸಿಗಲಿಲ್ಲ.
ಬೇರೆ ಯಾವ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ.
ಒಂದು ಸೀಟಲ್ಲಿ ಇಬ್ಬರು ಕೂಡ ನಿದ್ದೆ ಮಾಡದೆ ನಾವು ಬಂದಿದ್ದೇವೆ.
ಫಸ್ಟ್ ಬಂದ ತಕ್ಷಣ ಓಪನ್ ಕೊಡಬೇಕು, ಫೋಟೋ ಹಾಕಬೇಕು, ಬರೀ ಮೊಬೈಲ್ ಹಿಡ್ಕೊಂಡು ಕೂರೋದೇ ಆಗಿದೆ.
ಈಗ ನಿದ್ರಾಗಣಲ್ಲಿದ್ದೇವೆ. ಆದ್ರೂ ನಿದ್ದೆಯನ್ನು ಲೆಕ್ಕಿಸದೆ ನಾವು ಈ ದಿನ ಎಷ್ಟು ದಿನ ಆದ್ರೂ ನಾವು ಇಲ್ಲಿ ಕೂತ್ಕೊಂಡು ನಮ್ಮ ಒಂದು ಬೇಡಿಕೆಯನ್ನು ಪಡ್ಕೊಂಡೇ ಹೋಗ್ಬೇಕಂತೇಳಿ ನಾವು ಸಂಕಲ್ಪವನ್ನು ಮಾಡುತ್ತಾ ಬಂದಿದ್ದೇವೆ.
ಮಕ್ಕಳ ಕಡೆ ಗಮನ ಕೊಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ನಮಗೆ ವರ್ಕ್ ಜಾಸ್ತಿ ಆಗ್ತಿದೆ. ಹಾಗಾಗಿ ನಮಗೆ ವರ್ಕ್ ನಮ್ಮ ಇಲಾಖೆ ಕೆಲಸ ಮಾತ್ರ ಬಿಟ್ಟು ಬೇರೆ ಯಾವ ಇಲಾಖೆ ಕೆಲಸನೂ ನಮಗೆ ಕೊಡಬಾರ್ದು. ಅದನ್ನು ನಾವು ಅವಾಗಿಂದ ಬೇಡಿಕೆ ಇಟ್ಟಿದ್ದೀವಿ, ಆದರೂ ನಮಗೆ ಬೇರೆ ಇಲಾಖೆ ಕೆಲಸ ಕೊಡ್ತಾನೇ ಇದ್ದಾರೆ.
ಅದಕ್ಕೆ ಎಲ್ಲರ ಬೆಂಬಲ ನಮಗೆ ಬೇಕಂತ ಹೇಳಿಕೊಳ್ಳುತ್ತಾ ನಾನು ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಹಾಗಾಗಿ ನಮಗೆ ಈ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಈಗ ಈ ಬೆಲೆ ಏರಿಕೆಯಲ್ಲಿ ಬರೀ 10,000 ಸಂಬಳ ತಗೊಂಡು ನಾವು ಏನು ಕೆಲಸ ಮಾಡೋಕ್ಕಾಗತ್ತೆ?
ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಸಂಘಕ್ಕೆ, ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕನಿಷ್ಠ ವೇತನ, ಕನಿಷ್ಠ ವೇತನ ನಮ್ಮನ್ನು
ಮಕ್ಕಳು ಓದಿಸ್ಬೇಕು, ಮಕ್ಕಳು ಎಜುಕೇಷನ್ ಮಾಡಬೇಕು, ಮನೆ ಸಂಸಾರ ನೋಡ್ಕೊಬೇಕು. ಕೆಲವರಿಗಂತೂ ಗಂಡ ಫುಲ್ಲು ಡ್ರಿಂಕ್ಸ್ ಮಾಡ್ಕೊಂಡು ಬಂದು ಹೊಡೆಯೋದು ಇರ್ತಾರೆ ಸಾಮಾನ್ಯ ಕೆಲವರಿಗೆ. ಹಾಗಾಗಿ ದುಡಿಮೆ ಏನೂ ಸಾಕಾಗ್ತಾ ಇಲ್ಲ. ಆದ್ದರಿಂದ ನಮಗೆ 10,000 ಅಂತೂ ನಮಗೆ ಗೌರವಧನ ನಮಗೆ ಇದೇ ಬೇಡ, ನಮಗೆ ಇದೇ ಬೇಡ. ನಮಗೆ ಕನಿಷ್ಠ ವೇತನ ಮಾಡೋ ತನಕ ನಾವು ಈ ಜಾಗ ಬಿಟ್ಟು ಕದಲಲ್ಲ.
ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ಬಂದಿದ್ರು, ಅವ್ರ ಬೇಡಿಕೆ ಈಡೇರಿದೆ.
ನಮ್ಮನ್ನು ಯಾಕೆಂದ್ರೆ ಎಲ್ಲರಿಗೆ
ಅದೇ ರೀತಿ ನೀವು ಪ್ಲಾನ್ ಮಾಡ್ಕೊಂಡ್ ಬಂದಿದ್ರೆ ಅವ್ರ ಹತ್ರ ಧರಣಿಗೆ?
ನಾವು ಪ್ಲ್ಯಾನ್ ಏನು ಅಂಥದ್ದೇನಿಲ್ಲ, ಅವ್ರಿಗೆ ಮಾಡಿದ್ರು ಅಂತ ನಾವು ಬಂದಿರೋದಲ್ಲ.
ಬೆಳಿಗ್ಗೆಯಿಂದ ಬೊಬ್ಬೆ ಹಾಕಿ ಹಾಕಿ ನಿಮ್ಮೆಲ್ಲರನ್ನು ನಾವು ಮಾಡಿ ಬೊಬ್ಬೆ ಹಾಕಿ, ಕೈ ಮಾಡಿ ಬೊಬ್ಬೆ ಹಾಕಿ ಅಂತ ನಾವು ಹೇಳ್ತಾ ಇದ್ದೇವೆ.
ನಮ್ಮ ಕಷ್ಟ ನಾವು ತಿಳ್ಕೊಂಡು ನಮಗೆ ಈ ಥರ ಅನ್ಯಾಯ ಆಗ್ತಿದೆ ಅಂದ್ಕೊಂಡು ಬಂದಿರೋದು.
ಎಲ್ಲರೂ ಹಸಿವೆಯಾಗಿರ್ಬೋದು.
ಅವ್ರಿಗೆ ಮಾಡಿದ್ರು ನಮಗೇನು ಖುಷಿ, ಅವ್ರಿಗೇನು ಮಾಡಿದ್ರು ಅದಕ್ಕೋಸ್ಕರ ನಾವು ಬಂದಿದ್ದು ಅಂತಲ್ಲ.
ಆದ ಕಾರಣ ಜೋಶಿನಿಂದ ಒಂದು 2 ದಿವಸ ನಾವು ನಮ್ಮ ಒಂದು ಎಂತ ಶಕ್ತಿಯನ್ನು ಹಾಕಿ ನಾವು ಬೊಬ್ಬೆ ಹಾಕಿದ್ರೆ ನಮಗೆ ಏನೋ ಫಲಪ್ರದ ಆಗ್ಬೋದಂತೇಳಿ ಯಾರು ಕೂಡ ಬೇಜಾರನ್ನು ಮಾಡಬೇಡಿ.
ನಮಗೂ ಅವಾಗಿಂದ ನಾವು ಕೇಳ್ತಾ ಇದ್ದೀವಿ, ನಮಗಿಂತ ಅವರಿಗಿಂತ ಮುಂಚೆ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ಅವ್ರ ಕೆಲಸನೂ ನಾವು ಮಾಡ್ತಾ ಇದ್ದೀವಿ. ಈಗಲೂ ನಾವು ಆಶಾ ಕಾರ್ಯಕರ್ತರು ನಾವು ಒಗ್ಗಟ್ಟಾಗೆ ಕೆಲಸ ಮಾಡ್ತಿರೋದು.
ಹುಮ್ಮಸ್ಸಿನಿಂದ ನಾವು ಕೂಗನ್ನು ಕೂಗಿ ನಮ್ಮ ಒಂದು ಬೇಡಿಕೆಯನ್ನು ಈಡೇರಿಸುವಲ್ಲಿ ನಾವೆಲ್ಲರೂ ಸಬಲರಾಗೋಣ ಅಂತ ಹೇಳಿಕೊಳ್ಳುತ್ತಾ
ಆದ್ದರಿಂದ ನಮಗೆ ಅವ್ರಿಗೆ ಮಾಡಿದ್ರು ಅಂತ ನಾವು ಮಾಡ್ತಾ ಇಲ್ಲ. ನಮ್ಮ ಕಷ್ಟ ನಾವು ಕೇಳ್ಕೊಂಡು ಬಂದಿದ್ದೀವಿ. ಇಲ್ಲಿ ನಮಗೆ ಕಷ್ಟ ಆಗಿದ್ರಿಂದ ನಾವು ಕೇಳ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಮ್ಮ ಅವರು ಈಡೇರೋ ತನಕ ನಾವು ಹೋಗಲ್ಲ, ಬಿಟ್ಟು ಕದ್ಲಲ್ಲ.
ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕಿಯರ ಸಂಘಕ್ಕೆ.